ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಏನಾದರೂ ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ಅಥವಾ ವಿಷಯವನ್ನು ನಿಮಗೆ ತಿಳಿಸುವಂತ ನಿಟ್ಟಿನಲ್ಲಿ ಮಾಡ್ತಾ ಇರ್ತೀನಿ. ಹಾಗಾಗಿ ಸಂಪೂರ್ಣವಾದಂಥ ವಿಡಿಯೋವನ್ನು ನೋಡಿ ಆಮೇಲೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಏನು ಅಂತಂದ್ರೆ, ನಾನು ನಿನ್ನೆ ಒಂದು ವಿಡಿಯೋವನ್ನು ಹಾಕಿದೆ. ಸೊ ಲೈವ್ ವಿಡಿಯೋ ಮಾಡಿಬಿಟ್ಟು ಏನು ಅಂತಂದ್ರೆ, ಇದೇ ತಿಂಗಳ ಹನ್ನೊಂದನೇ ತಾರೀಕು ಆ, ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ. ನೇಮಕಾತಿಗಳು ಮತ್ತು ಹಲವಾರು ಸಮಸ್ಯೆಗಳೇನಿದೆ ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಅಲ್ಲಿ, ಸೊ ಅದರ ರಿಲೇಟೆಡ್ ಆಗಿ ಒಂದು ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಮುಖ್ಯವಾದಂಥ ಉದ್ದೇಶ ಅಂತಂದ್ರೆ, ಆದಷ್ಟು ಬೇಗ ಕೋರ್ಟ್ ಏನು ಈ ಹಿಂದೆ ಹೇಳಿತ್ತು ಹಿಯರಿಂಗ್ ಅಲ್ಲಿ, ನೀವು ಫಿಫ್ಟಿ ಪರ್ಸೆಂಟ್ ಮೇಲೆ ನೇಮಕಾತಿ ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ. ಸೊ ಅದರ ಅನುಸಾರ ಸರ್ಕಾರ ಐವತ್ತು ಪರ್ಸೆಂಟ್ ನಲ್ಲಿ ನೇಮಕಾತಿಯನ್ನ ಆರಂಭಿಸಿ ಅಂತೇಳಿ ಆ, ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಹೋರಾಟ ಇದೆ. ಸೊ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕಾಗಿರುವಂಥದ್ದು ಯಾರ ಕರ್ತವ್ಯ? ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತ ಎಲ್ಲ ಆಸ್ಪಿರೆಂಟ್ಸ್ಗಳ ಕರ್ತವ್ಯ. ನಾವೆಲ್ಲ ಈ ಒಂದು ವಿಷಯದಲ್ಲಿ ತುಂಬಾ ಸೀರಿಯಸ್ ಆಗಿ ಇರಬೇಕಾಗತ್ತೆ. ಇದೊಂದು ಹೋರಾಟ ಆಗಿರ್ಬೋದು ಅಥವಾ ಇನ್ನೇನು ಸರ್ಕಾರಕ್ಕೆ ಈ ವಿಷಯವನ್ನು ಮುಟ್ಟಿಸುವಂತಲ್ಲಿ ತುಂಬಾ ಸೀರಿಯಸ್ ಆಗಿರ್ಬೇಕು. ಯಾಕೆ ಅಂತಂದ್ರೆ, ಆ, ಈ ಹಿಂದಿನ ಹಲವಾರು ವಿಷಯಗಳನ್ನು ನೀವು ಗಮನಿಸಿದ್ರೆ ಗಮನಿಸಿದ್ರೆ ಕೆ ಎ ಎಸ್ ಆಗಿರ್ಬೋದು, ಪಿ ಡಿ ಒ, ಬೇರೆ ಬೇರೆ ಪರೀಕ್ಷೆಗಳ ಅಕ್ರಮ, ಏನೋ ಸಮಸ್ಯೆ ಆದಾಗ ಹೋರಾಟ ಮಾಡಿದಾಗ ಕೇವಲ ಬೆರಳೆಣಿಕೆಯಷ್ಟು ಜನ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಸೇರಿ ಹೋದ ನಂತರ ಯಾವುದೇ ಎಫೆಕ್ಟು, ಅದರಿಂದ ಏನು ರಿಸಲ್ಟ್ ಕೂಡ ಸಿಕ್ಕಿಲ್ಲ. ಸೊ ಅದೇ ರೀತಿ ಇವು ಈ ಹೋರಾಟ ಕೂಡ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ನಿನ್ನೆ ಹೇಳಿದಂಥದ್ದು, ನನ್ನ ಒಂದು ಯೂಟ್ಯೂಬಲ್ಲಿ ಒಂದು ಐವತ್ತೈದು ಸಾವಿರ ಜನ ಇದ್ದೀರಾ, ಟೆಲಿಗ್ರಾಮಲ್ಲಿ ಒಂದು ಐದು ಸಾವಿರ, ನಾಲ್ಕೂವರೆ ಸಾವಿರ ಜನ ಇದ್ದೀರಾ. ಸೊ ಅದರಲ್ಲಿ ಒಂದು ಐನೂರು ಜನ ಆದ್ರೂ ಹೋರಾಟಕ್ಕೆ ಬಂದ್ರೆ ಏನೋ ಒಂದು ತಕ್ಕ ಮಟ್ಟಿನ ಯಶಸ್ಸನ್ನ ನಾವು ಕಾಣಬಹುದು ಅಂತೇಳಿ ಹೇಳಿದ್ದೆ. ಬಟ್ ಅದರಲ್ಲಿ ಒಂದು ಕಮೆಂಟ್ ನೋಡಿದೆ, ನಾವು ಏನ್ ಹೋರಾಟ ಮಾಡಿದ್ರಷ್ಟೇ ಬಿಟ್ರಷ್ಟೇ ಸರ್ಕಾರ ಏನ್ ಮಾಡ್ಬೇಕು ಅದೇ ಸಮಯದಲ್ಲೇ ಮಾಡ್ತಾರೆ ಅಂತೇಳಿ ಹಾಕಿತ್ತು. ನನಗೆ ಅದನ್ನ ನೋಡಿದ್ಮೇಲೆ ನಾನು ಅದಕ್ಕೇನೋ ಉತ್ತರಿಸಕ್ ಹೋಗಿಲ್ಲ. ಬಟ್ ಈ ಮನಸ್ಥಿತಿಯಿಂದ ಹೊರ ಬನ್ನಿ ಅಂತ ನಾನು. ಹಾಗೆ ಸರ್ಕಾರ ಯಾವಾಗ ಬೇಕೋ ಅವಾಗ ಮಾಡುತ್ತೆ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಅವ್ರು ತಮ್ಮ ಮನ್ಸಿಗೆ ಬಂದಂಗೆ ಅದು ದೇವಕ್ಕೊಂದು ಸ್ಟೇಟ್ಮೆಂಟ್ಗಳು ಕೊಡ್ಕೊಂಡು ಸುಮ್ಮನೆ ಆಗ್ತಾರೆ ಹೊರತು ಸರ್ಕಾರದ ಮೇಲೆ ಯಾವುದೇ ಒತ್ತಡ ಇಲ್ಲ ಅಂತಂದ್ರೆ ಆರಾಮಾಗಿರ್ತಾರೆ. ಅಂಡ್ ಇನ್ನೊಂದು, ಈಗ ಹತ್ರದಲ್ಲೇ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರುತ್ತೆ. ಸೊ ಆಲ್ಮೋಸ್ಟ್ ಈಗಾಗಲೇ ತುಂಬಾ ಜನ ಆಸ್ಪಿರೆಂಟ್ಸ್ ಈ ಒಂದು ಧ್ವನಿಯನ್ನು ಎತ್ತಾ ಇದ್ದಾರೆ. ನಾವು ಸರ್ಕಾರ ಏನಾದ್ರು ಶಿಕ್ಷಕರಾಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಬೇರೆ ಯಾವುದೇ ಒಟ್ಟಾರೆ ನೇಮಕಾತಿಗಳನ್ನ ಮಾಡಿಲ್ಲ ಅಂದ್ರೆ ಚುನಾವಣೆಯನ್ನೇ ನಾವು ಬಹಿಷ್ಕಾರ ಮಾಡ್ತೀವಿ, ನಮ್ಗೆ ಬೇಕಾಗಿಲ್ಲ ಈ ಒಂದು ಎಲೆಕ್ಷನ್, ವೋಟ್ ಹಾಕೋದು ಬೇಕಾಗಿಲ್ಲ ನಮ್ಗೆ ಅನ್ನುವಂಥ ನಿರ್ಧಾರವನ್ನ ಗ್ರಾಮ ಮಟ್ಟದಲ್ಲಿ ನಾವು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಕೂಡ ಈಗ ಹಲವಾರು ಪತ್ರಿಕೆಗಳಲ್ಲಿ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸರ್ಕಾರದ ಮೇಲೆ ತುಂಬಾ ಪ್ರೆಷರ್ ಅನ್ನುವಂಥದ್ದು ಕ್ರಿಯೇಟ್ ಆಗುತ್ತೆ. ಒಂದು ಹೋರಾಟ ಕೂಡ ಈಗ ಸೋಷಿಯಲ್ ಮೀಡಿಯಾ ಆ್ಯಂಡ್ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು ಅಂತಂದ್ರೆ ಸರ್ಕಾರಕ್ಕೆ ಒಂದು ಡ್ಯಾಮೇಜ್ ಆದಂಗೆ. ನಿನ್ನೆ ನೀವು ನೋಡಿದ್ದೀರಾ, ಸರ್ಕಾರದ ವಿರುದ್ಧವಾಗಿ ನಮ್ಮ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಮೆಟ್ರೋ ದರ ಏರಿಕೆ ಕುರಿತಾಗಿ ಒಂದು ಅಲ್ಲಿ ಖಾಲಿ ಟ್ರಂಕನ್ನು ಹಿಡ್ಕೊಂಡ್ಬಂದು ಇದೊಂದು ಖಾಲಿ ಸರ್ಕಾರ ಅಂತೇಳಿ ಹೋರಾಟದ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಪೊಲೀಸರು ಅವ್ರನ್ನ ವಶಕ್ಕೆ ಪಡಿತಾರೆ. ಸರ್ಕಾರ ಇತ್ತೀಚೆಗೆ ಹೆಂಗಾಗಿದೆ ಅಂತಂದ್ರೆ ಯಾರೋ ಅದ್ರ ವಿರುದ್ಧವಾಗಿ ಅಗೇನ್ಸ್ಟ್ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ, ನಾವೇನು ಮಾಡ್ತಾ ಇದೀವೋ ಅದು ಸರಿ ಅನ್ನುವಂಥ ಅಹಂಭಾವ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರಲ್ಲಿ ಬಂದು ಬಿಟ್ಟಿದೆ. ಸೊ ಅದಕ್ಕೆ ಆ ಅಹಂಕಾರವನ್ನು ಕಡಿಮೆ ಮಾಡಬೇಕಾದ್ರೆ ಯುವ ಶಕ್ತಿಯಲ್ಲಿ ಆ ಶಕ್ತಿ ಇದೆ. ಸೊ ಅದನ್ನ ನಾಳೆ ಹನ್ನೊಂದನೇ ತಾರೀಕು ನಡೆಯುವಂಥ ಹೋರಾಟದಲ್ಲಿ ಆ ಒಂದು ಪ್ರತಿರೋಧವನ್ನು ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ತೋರಿಸ್ಬೇಕು. ಅದಾದ್ರೆ ಮಾತ್ರ ಹನ್ನೆರಡನೇ ತಾರೀಕಿನ ಕೋರ್ಟ್ ತೀರ್ಮಾನದ ನಂತರ ಸರ್ಕಾರ ಒಂದು ಸರಿಯಾದ ಡಿಸಿಷನ್ ಅನ್ನ ತೆಗೆದುಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ನೀವು ಹಿಂಗೆ ಕೇಳ್ತಾ ಇರಿ ನೇಮಕಾತಿ ಅಂತ, ನಾವ್ ಹಂಗೆ ದಿನಾಂಕಗಳು ತಿಂಗಳುಗಳು ಹೇಳ್ಕೊಂಡು ಹೋಗ್ತೀವಿ ಇದೊಂದು ವರ್ಷ ಅನ್ನೋ ರೀತಿ ಅವರ ಮನಸ್ಥಿತಿ ಇದೆ ಸದ್ಯಕ್ಕೆ. ಸೊ ಅದಕ್ಕೆ ಇದನ್ನ ಬಿಡಿ, ಅವ್ರು ಯಾವಾಗ ಬೇಕು ಅವಾಗ ಮಾಡ್ತಾರೆ. ಇದೇನು ಸರ್ವಾಧಿಕಾರಿ ಸರ್ಕಾರನ, ಸರ್ವಾಧಿಕಾರಿ ವ್ಯವಸ್ಥೆನ ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆನ, ಅದನ್ನ ನಾವು ನಮ್ಮಲ್ಲಿ ಕೇಳ್ಕೊಳ್ಬೇಕು. ನಾವ್ ಯಾರು ಕೂಡ ಇಲ್ಲಿ ಓದ್ತಾ ಇರುವಂತವ್ರು ಏನೂ ಗೊತ್ತಿಲ್ಲದೆ ಇರೋರಲ್ಲ. ಸಂವಿಧಾನ, ಕಾನೂನು, ರಾಜ ರಾಜಕೀಯ ವಿಚಾರಗಳು, ರಾಜ್ಯಶಾಸ್ತ್ರ ಎಲ್ಲವನ್ನ, ಇತಿಹಾಸವನ್ನು ಓದ್ಕೊಂಡೇ ಬಂದವರು. ಹಾಗಾಗಿ ನಮ್ಮಲ್ಲಿ ಪ್ರಶ್ನೆ ಮಾಡುವಂತ ಅಥವಾ ಅವರನ್ನು ಕೇಳುವಂತ ಸಾಮರ್ಥ್ಯ ಉಳ್ಕೊಂಡಿಲ್ಲ ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಿಲ್ಲ. ಸೊ ಇದು ಸ್ಪಷ್ಟ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಸ್ನೇಹಿತರು, ನಿಮ್ಮ ಊರಲ್ಲಿರುವಂಥ ಹಿರಿಯರು, ಸಾಧ್ಯವಾದರೆ ನಿಮ್ಮ ತಂದೆ ತಾಯಿಯನ್ನು ಕೂಡ, ಪೋಷಕರನ್ನು ಕೂಡ ಈ ಹೋರಾಟಕ್ಕೆ ಕರೆ ತನ್ನಿ, ಹನ್ನೊಂದನೇ ತಾರೀಕಿರುವಂಥ ಹೋರಾಟಕ್ಕೆ. ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ನಾವೇನೋ ಮಾಡ್ತೀವಿ, ಒಂದಿನ ಬದಲಾವಣೆಗಾಗಿ ಎಲ್ಲೋ ಕೂತ್ಕೊಂಡು ಧ್ವನಿ ಎತ್ತೀವಿ, ವಾಪಸ್ ಹೋಗ್ಬಿಡ್ತೀವಿ ಅಂದ್ರೆ ಮುಗಿಯದ ಕತೆ ಇದು. ಇದು ಒಂದು ತೀರ್ಮಾನ ಆಗಲೇಬೇಕು. ಇಲ್ಲಿ ಎಷ್ಟು ದಿನ ಅಂತ ಇವರು ಈ ಸುಳ್ಳು ಕತೆಗಳನ್ನ, ಬರೀ ನೆಪಗಳನ್ನ ಹೇಳ್ಕೊಂಡು ಹೋಗ್ತಾರೆ ಅಥವಾ ಮಾಡ್ತಾರೋ ಇಲ್ವಾ ಅನ್ನುವಂಥ ಒಂದು ಸ್ಪಷ್ಟ ನಿರ್ಧಾರ ಬೇಕಿದೆ. ಅದಕ್ಕಾಗಿ ಆದ್ರೂ ಈ ಹೋರಾಟವನ್ನ ಯಶಸ್ವಿ ಮಾಡಬೇಕಿದೆ. ಅಂಡ್ ನನ್ನ ಬಗ್ಗೆ ಈ ಹಿಂದಿನ ಕೆಲವರು ಹೋರಾಟದ ವಿಚಾರಗಳಲ್ಲಿ ಗಮನಿಸಿರ್ತಾರೆ, ನಾನು ಆಲ್ಮೋಸ್ಟ್ ಕೆಲವೊಂದು ಹೋರಾಟಗಳಿಗೆ ನಾನು ಹೋಗಿಲ್ಲ. ಹಂಗಾಗಿ ಕೆಲವರು ನೀವು ಬರ್ತೀರಾ ಇಲ್ವಾ ನೋಡಿ, ಇದು ನಮ್ಮ ನಿಮ್ಮ ಎಲ್ಲರ ಒಟ್ಟು ಒಟ್ಟಾರೆ ನಮ್ಮ ಲಕ್ಷಾಂತರ ಯುವ ಸಮೂಹದ ಒಂದು ಉದ್ಯೋಗದ ಕನಸಿಗಾಗಿ, ನಮ್ಮ ಒಂದು ಬೇಡಿಕೆಗಾಗಿ ನಡೆಯುತ್ತಿರುವಂಥ ಹೋರಾಟ. ಇಲ್ಲಿ ನಮ್ದು ನಿಮ್ದು ಅನ್ನುವಂಥದ್ದಿಲ್ಲ, ಎಲ್ಲರದು. ಸೊ ಎಲ್ಲರೂ ಇದರಲ್ಲಿ ಯಾವುದೇ ಒಂದು ಆ ಏನಿದೆ, ಯಾವುದೇ ರೀತಿಯಾದಂಥ ಒಂದು ವೈಮನಸ್ಸುಗಳು ಇಟ್ಕೊಳ್ಳದೆ ಎಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಸೊ ಖಂಡಿತವಾಗಿ ನಾವೆಲ್ಲರೂ ಭಾಗವಹಿಸೋಣ ಅಂತ ಹೇಳ್ತಾ ಧನ್ಯವಾದ.